ಇವತ್ತು ಮೀಡಿಯಾಗೆ ಮಾತಾಡ್ತಾ ಪ್ರಿಯಾಂಕ್ ಖರ್ಗೆ ಹೇಳಿದ್ರು, samvada ಫೌಂಡೇಶನ್ಗಾಗಲಿ ಅಥವಾ ಈ ಒಂದು ಪ್ರೈವೇಟ್ ಲ್ಯಾಬ್ಗಾಗಲಿ ಏನು ಅಧಿಕಾರ ಇದೆ ಮಾಡೋದಕ್ಕೆ, ನಮ್ಮ ಪರ್ಮಿಷನ್ ತೊಗೊಂಡಿದಾರ ಇವರು ಅಂತ ಕೇಳಿದ್ರು. ಇವ್ರು ಹೇಳ್ತಿರೋದು ಲೀಗಲಿ ಸರಿನಾ?
Who are this Samvad Foundation to go get a forensic report? ಅವ್ರಿಗೇನು ಇಂಟ್ರೆಸ್ಟು?
ಸರ್ ನೋಡಿ, ಯಾವುದೇ ಒಂದು ಸ್ಯಾಂಪಲ್ನ ನಾವು ಇವಾಗ ವಿಚಾರಣೆ ಎಕ್ಸಾಮಿನೇಷನ್ ಮಾಡಬೇಕಾದ್ರೆ ನಾವು ಪರ್ಮಿಷನ್ ತೊಗೊಂಡಿಲ್ಲ ಅನ್ನೋದು ಅವ್ರ ವಾದ ಆಯಿತು ಅಂತ ಕೇಳಿದ್ರೆ, ನಮಗೆ ಮಾಡಬೇಡಿ ಅಂತ ಏನಾದರೂ ಅವ್ರು ರಿಸ್ಟ್ರಿಕ್ಷನ್ ಮಾಡಿದಾರಾ?
ಕರ್ನಾಟಕದಲ್ಲಿ ಅತ್ಯಂತ ವಿವಾದವನ್ನು ಸೃಷ್ಟಿ ಮಾಡಿರುವ ಪಾಕಿಸ್ಥಾನ್ ಜಿಂದಾಬಾದ್ ಹೇಳಿಕೆ ವಿಧಾನಸೌಧದಲ್ಲಿ ಆಗಿದ್ದು, ಅದರ ಬಗ್ಗೆ Samvada foundation Clue for Evidence ಎನ್ನುವ ಒಂದು ಫಾರೆನ್ಸಿಕ್ ಇನ್ವೆಸ್ಟಿಗೇಷನ್ ಕಂಪನಿಗೆ ಕೋರಿಕೆಯನ್ನು ಸಲ್ಲಿಸಿತ್ತು. ನಿಜಕ್ಕೂ ಇಲ್ಲಿ ಹೇಳಿದ್ದೇನು ಅಂತ ಸಂಸ್ಥೆ ಹೈ ಪ್ರಾಬಬಲಿ ಇದು ಪಾಕಿಸ್ಥಾನ್ ಜಿಂದಾಬಾದೇ ಹೇಳಿರೋದು, ನಾಸಿರ್ ಸಾಬ್ ಅಲ್ಲ ಅನ್ನುವ ವರದಿಯನ್ನು ಕೊಟ್ಟಿದೆ. ಆ ವರದಿ ಇವತ್ತು ಎಲ್ಲ ಮಾಧ್ಯಮಗಳಲ್ಲೂ ಬಂದಿದೆ, ಮತ್ತೆ ಬಿಜೆಪಿ ಕೂಡ ಅದನ್ನ ಒಂದು ಬಹಳ ಹೋರಾಟದ ಪ್ರಮುಖ ಅಸ್ತ್ರವನ್ನಾಗಿ ಉಪಯೋಗಿಸ್ತಾ ಇದೆ. ಇಷ್ಟೆಲ್ಲ ಆದ್ರೂ ಕೂಡ ಕಾಂಗ್ರೆಸ್ ಇಲ್ಲ, ಅದು ಪಾಕಿಸ್ಥಾನ್ ಜಿಂದಾಬಾದ್ ಹೇಳೇ ಇಲ್ಲ ಅಂತ ಪ್ರಿಯಾಂಕ್ ಖರ್ಗೆ ಇತ್ಯಾದಿ ಕಾಂಗ್ರೆಸ್ ಮುಖಂಡರು ಹೇಳ್ತಾ ಇದ್ದಾರೆ. ಇದು ಹಾಗಾದ್ರೆ ನಿಜಕ್ಕೂ ಏನು, ಇದ್ರ ಬಗ್ಗೆ ನಾವು ತಿಳ್ಕೊಳ್ಳೋದಕ್ಕೆ ಕ್ಲೂ ಫಾರ್ ಎವಿಡೆನ್ಸ್ನ ಸ್ಥಾಪಕರು ಫಣೀಂದ್ರ ಅವರು ನಮ್ಮ ಜೊತೆ ಇದ್ದಾರೆ. ನಮಸ್ಕಾರ.
ನಮಸ್ಕಾರ
ಮೊದಲನೇದಾಗಿ ನಿಮಗೊಂದು ಶುಭಾಶಯಗಳನ್ನು ಹೇಳಬೇಕು. ಯಾಕೆಂದ್ರೆ ಬಹಳ ಗೊಂದಲದಲ್ಲಿದ್ದ ಒಂದು ಕುತೂಹಲವನ್ನು ಹುಟ್ಟಿಸಿದ್ದ ಒಂದು ಸಬ್ಜೆಕ್ಟು ವಿಧಾನಸೌಧದಲ್ಲಿ ಪಾಕಿಸ್ಥಾನ್ ಜಿಂದಾಬಾದ್ ಹೇಳಿದ್ರು ಇಲ್ವೋ ಅಂತ. ಒಂದು ಕಡೆ ಮೀಡಿಯಾದವರು, ಅಲ್ಲಿದ್ದ ಜರ್ನಲಿಸ್ಟ್ಗಳು ಪಾಕಿಸ್ಥಾನ್ ಜಿಂದಾಬಾದ್ ಹೇಳಿದ್ರು ಅಂತ ಹೇಳಿದ್ರು. <clears throat> ಆದ್ರೆ ಕಾಂಗ್ರೆಸ್ನ ರಣದೀಪ್ ಸುರ್ಜೇವಾಲಾ ಅವರು ಒಂದು ವಿಡಿಯೋ ಹಾಕಿ ಇದ್ರಲ್ಲಿ ನನಗೆ ಕೇಳಿಸ್ತಾನೆ ಇಲ್ಲ ಪಾಕಿಸ್ಥಾನ್ ಜಿಂದಾಬಾದ್ ಅಂತ, ನಿಮ್ಗೆ ಹೆಂಗೆ ಕೇಳಿಸ್ತಿದೆ ಅಂತ ಕೇಳಿದ್ರು. ಪ್ರಿಯಾಂಕ್ ಖರ್ಗೆ ಹೇಳಿದ್ರು, ನಾನು ಫಾರೆನ್ಸಿಕ್ ಸ್ಟಡಿ ರಿಪೋರ್ಟ್ ತರ್ಸ್ಕೊಂಡಿದ್ದೀನಿ, ಅದನ್ನ ಪಬ್ಲಿಕ್ ಮಾಡಲ್ಲ, ಆದ್ರೆ ಅದರಲ್ಲೆಲ್ಲೂ ಪಾಕಿಸ್ಥಾನ್ ಜಿಂದಾಬಾದ್ ಹೇಳಿಲ್ಲ ಅಂತ ಹೇಳಿದ್ರು. ಈಗ ನಿಮ್ಮ ರಿಪೋರ್ಟಲ್ಲಿ ಪಾಕಿಸ್ಥಾನ್ ಜಿಂದಾಬಾದ್ ಹೇಳಿದೆ ಅಂತ ನಿಮ್ಮ ರಿಪೋರ್ಟ್ ಹೇಳ್ತಾ ಇದೆ. ಯಾವ ಆಧಾರದ ಮೇಲೆ ನೀವು ಇದನ್ನು ಹೇಳ್ತಾ ಇದ್ದೀರಾ?
ಸರ್, ನಮಗೆ ಸ್ಯಾಂಪಲ್ ಕಳಿಸಿದಾಗ ಓಕೆ, ಮೊದಲನೇ ಪ್ರಶ್ನೆ ಇದ್ದಿದ್ದು ಎಲ್ಲಾದರೂ ಈ ಒಂದು ಕ್ಲಿಪ್ಪಿಂಗಲ್ಲಿ ಪಾಕಿಸ್ಥಾನ್ ಜಿಂದಾಬಾದ್ ಅಂತ ಹೇಳಿದಾರಾ ಅಂತ ಪ್ರಶ್ನೆ ಬಂದಾಗ, ಇನ್ನೊಂದು ಕ್ಲೇಮ್ ಏನಿದೆ, ನಾಜಿರ್ ಸಾಬ್ ಅಂತ ಹೇಳಿರೋದು ಅನ್ನೋ ಒಂದು ವಿಚಾರ, that is a submission. But Pakistan ಹೇಳಿದಾರ ಅನ್ನೋದು it's a question. So there are two different things to look at it.
ಹ್ಮ್
ನಾವು ಎಕ್ಸಾಮಿನೇಷನ್ ಮಾಡಬೇಕಾದಾಗ in fact at this point in time it's very clear. ಮೊದಲನೇ ಸರಿ ಏನವರು ಜಯಘೋಷ ಹಾಕ್ತಾರೆ ಅದರಲ್ಲಿ ನಾಜಿರ್ ಸರ್ ಜಿಂದಾಬಾದ್ ಅಂತಲೇ ಹೇಳ್ತಾರೆ ಅವರು.
ನಾಜೀರ್ ಸಾರ್ ಸರ್ ರಾ ಹಾ ನಾಜೀರ್ ಸಾರ್ ಜಿಂದಾಬಾದ್.
ಸರ್ ಕಡೆ ಅಕ್ಷರ ರಾ ಬರೋದು. ಹಾಂ,
ಹಾ
ಎರಡನೇ ಬಾರಿ ಏನು ಹೇಳಬೇಕಿರತ್ತೆ ಅವರು, ಅವಾಗ ಅದರಲ್ಲಿ ನಾವು ಕನ್ಕ್ಲೂಷನ್ ಮಾಡಿರೋ ಪ್ರಕಾರ ಎರಡನೇ ಅಕ್ಷರದ ಆ ಒಂದು ನಾಲ್ಕು ಪದದ ಏನೋ ನಾಲ್ಕು ಅಕ್ಷರದ ಪದ ಪದದಲ್ಲಿ ಎರಡನೇ ಅಕ್ಷರ ಏನಿದೆ ಅದು ಕೀಕಾರ ಇದೆ.
ಹ್ಮ್ ಹ್ಮ್
ನಾಜಿರ್ ಅಂತ ಬರ್ಬೇಕಾದ್ರೆ ಸಿ ಬರಬೇಕಿದೆ, ಸಿ ಅಥವಾ ಝಿ ಕಾರ ಬರಬೇಕಿದೆ. ಇಲ್ಲಿ ನಮಗೆ ಕೇಳಿಸೋದು ಕೀ ಕಾರ ಬರ್ತದೆ. ಅದು ಸ್ಪೆಕ್ಟ್ರೋಗ್ರಾಫಿಕ್ ಅನಾಲಿಸಿಸಲ್ಲಿ ಕೂಡ ಆ ಪ್ರತಿಯೊಂದು ಅಕ್ಷರದ ಉಚ್ಚಾರಣೆ ಮಾಡಬೇಕಾದ್ರೆ ಯಾವ ಒಂದು ಫ್ರೀಕ್ವೆನ್ಸಿ ಬರುತ್ತೆ, ಯಾವ ಒಂದು ಪೀಕ್ಗದು ಹೋಗುತ್ತೆ ಅನ್ನೋ ವಿಚಾರ ಅದು ಕೂಡ ಎಸ್ಟಾಬ್ಲಿಷ್ ಮಾಡಿದ್ದೀವಿ ನಾವು. ಸೊ ಎರಡನೇ ಅಕ್ಷರ ಕೀ ಅನ್ನೋ ಒಂದು ವಿಚಾರ ಬರುತ್ತೆ.
ಹ್ಮ್
ಮತ್ತು ಕಡೆ ಎರಡು ಅಕ್ಷರ ತಾನ್,
ಹ್ಮ್
ಓಕೆ, ಸೊ ಆ ಒಂದು ಆನ್ ಅನ್ನೋ ಒಂದು ಅಕ್ಷರ ಏನು ಬರುತ್ತೆ ಅದನ್ನು ನಾವು ಎಸ್ಟಾಬ್ಲಿಷ್ ಮಾಡಿದ್ದೀವಿ.
ಹ್ಮ್ ಅಂದ್ರೆ ಮೊದಲನೇ ಘೋಷಣೆಯಲ್ಲಿ ನಾಸಿರ್ ಸರ್ ಜಿಂದಾಬಾದ್, ಎರಡನೇ ಇದರಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ಗೆ ಬೇಕಾದ ಇದು ಬಂದಿದೆ.
ಕರೆಕ್ಟ್ ಕರೆಕ್ಟ್ ಅಂದರೆ ಸಿ, ಮೊದಲನೇ ಘೋಷಣೆ ಏನಿದೆ ನಾಜಿರ್ ಸರ್ ಅಥವಾ ನಾಜಿರ್ ಸಾಬ್, whatever it is, that is not disputed.
ಹ್ಮ್
ಅದೇನು ಕೂಡ ನಾಜಿರಿಂದ ಶುರು ಆಗುತ್ತೆ, ಸಫಿಕ್ಸ್ ಏನಿದೆ that is not very you know significant for the first instance because that is admitted and no controversy in that.
ಹ್ಮ್ hmm ಹ್ಮ್
ಆದರೆ ಎರಡನೇ ಬಾರಿ ಇದು ಏನಿವಾಗ ಕ್ಲಾರಿಟಿ ನಾವು ಎಸ್ಟಾಬ್ಲಿಷ್ ಮಾಡಿದ್ದೀವಿ, ಅದ್ರಲ್ಲಿ ಬಂದಿರುವಂಥ ವಿಚಾರದ ಪ್ರಕಾರ ಎರಡನೇ ಭಾಗದ ಉಚ್ಚಾರಣೆ ಏನಿದೆ ಅದು ತಾನ್ ಅಂತ ಬರ್ತದೆ.
ಹ್ಮ್ ಹ್ಮ್
ಸೊ ಆ ಒಂದು ಕಾರಣಕ್ಕೆ out of the probability Nazir Sab ಅಥವಾ ಪಾಕಿಸ್ತಾನ್ ಅನ್ನೋ ಒಂದು ವಿಚಾರ ಏನು ಪ್ರಶ್ನೆ ಇದೆ ಅದ್ರ ಪ್ರಕಾರ it's highly probable ನಾ it's Nazir Sab ಎಲ್ಲ ವಿಚಾರ ಕನ್ವೆ ಮಾಡಿದ್ದೀವಿ. ಸೊ ಅದರ ಓನ್ಲಿ ಪ್ರಾಬಬಿಲಿಟೀಸ್ ಪಾಕಿಸ್ತಾನ ಅಂತ ಹೈಲಿ ಪ್ರಾಬಬಲ್ ಒಪಿನಿಯನ್ ಇನ್ಫರೆನ್ಸ್ ಕೊಟ್ಟಿದ್ದೀವಿ.
ಇವತ್ತು ಮೀಡಿಯಾಗೆ ಮಾತಾಡ್ತಾ ಪ್ರಿಯಾಂಕ್ ಖರ್ಗೆ ಹೇಳಿದ್ರು, samvada ಫೌಂಡೇಶನ್ಗಾಗಲಿ ಅಥವಾ ಈ ಒಂದು ಪ್ರೈವೇಟ್ ಲ್ಯಾಬ್ಗಾಗಲಿ ಏನು ಅಧಿಕಾರ ಇದೆ ಮಾಡೋದಕ್ಕೆ, ನಮ್ಮ ಪರ್ಮಿಷನ್ ತೊಗೊಂಡಿದಾರಾ ಇವರು ಅಂತ ಕೇಳಿದರು. ಇವ್ರು ಹೇಳ್ತಿರೋದು ಲೀಗಲಿ ಸರಿನಾ?
Who are this Samvad Foundation to go get a forensic report? ಅವ್ರಿಗೇನು ಇಂಟ್ರೆಸ್ಟು? ಅದು ಫಸ್ಟ್ ಅವ್ರಿಗೆ ಹೇಳ, ಅವ್ರು ಕೇಳಬೇಕಲ್ಲ.
ಸರ್ ನೋಡಿ, ಯಾವುದೇ ಒಂದು ಸ್ಯಾಂಪಲ್ನ ನಾವು ಇವಾಗ ವಿಚಾರಣೆ ಎಕ್ಸಾಮಿನೇಷನ್ ಮಾಡಬೇಕಾದ್ರೆ ನಾವು ಪರ್ಮಿಷನ್ ತೊಗೊಂಡಿಲ್ಲ ಅನ್ನೋದು ಅವ್ರ ವಾದ ಆಯಿತು ಅಂತ ಕೇಳಿದ್ರೆ, ನಮಗೆ ಮಾಡಬೇಡಿ ಅಂತ ಏನಾದರೂ ಅವ್ರು ರಿಸ್ಟ್ರಿಕ್ಷನ್ ಮಾಡಿದಾರಾ?
ಹ್ಮ್
ಅದು ಕೂಡ ಇಲ್ಲ. ಅವರು see, I am not taking any political stand, ಆದರೆ ನನ್ನ ಒಂದು ಸ್ಟ್ಯಾಂಡ್ ಪಾಯಿಂಟ್ ಅಥವಾ ನಾವು ಹೇಗೇನು ಈ ಪ್ರಯತ್ನ ಮಾಡಿ ಎಸ್ಟಾಬ್ಲಿಷ್ ಮಾಡೋ ಪ್ರಯತ್ನ ಮಾಡಿದ್ದೀವಿ ಅದರ ಉದ್ದೇಶ ಹೇಳಬೇಕು ಅಂತ ಕೇಳಿದ್ರೆ, ಅದು ಕಾಂಟ್ರವರ್ಸಿ ನಡೆದ ಕೆಲವೇ ಗಂಟೆಗಳಲ್ಲಿ ಕೆಲವರು ಮೀಡಿಯಾ ಮುಂದೆನೇ ಬಂದು ಪಾಕಿಸ್ತಾನ ಅಂತ ಹೇಳೇ ಇಲ್ಲ ಅನ್ನೋ ಒಂದು ಡಿಕ್ಲರೇಷನ್ನ ಅವ್ರು ಮಾಡಿದ್ದಾರೆ.
ಹ್ಮ್
ಆ ಮೂಮೆಂಟಲ್ಲಿ ಏನು ಅವರು ಫೋರೆನ್ಸಿಕ್ ಲ್ಯಾಬ್ಗಳಿಂದ ರಿಪೋರ್ಟ್ ತರಿಸ್ಕೊಂಡು ಅದರ ಆಧಾರಿತವಾಗಿ ಏನೋ ಅವರು ಜಸ್ಟಿಫಿಕೇಷನ್ ಕೊಟ್ಟಿರೋದಿಲ್ಲ. ಆ ಮೂಮೆಂಟಿಂದ ಈ ಕಾಂಟ್ರವರ್ಸಿ ಬೆಳಕಿಗೆ ಬರುತ್ತೆ.
ಹ್ಮ್
So as a clue for evidence forensic lab, ಈ ಒಂದು ಈ ಒಂದು ಕೇಸ್ ಅಂತಲೇ ಅಲ್ಲ, ನಾ ಎಷ್ಟೋ ಈ ಥರ ಕೇಸ್ಗಳಲ್ಲಿ ಪ್ರೊಆಕ್ಟಿವ್ ಇನ್ವಾಲ್ವ್ ಆಗಿರ್ತೀನಿ.
ಹ್ಮ್
ಇನ್ಕ್ಲೂಡಿಂಗ್ ಅವರ್ ರೇಣುಕಾಚಾರ್ಯ ಅವರ ತಮ್ಮನ ಮಗ ಚಂದ್ರಶೇಖರ್ ಸಾವೇನಾಗಿತ್ತು ನೀರಲ್ಲಿ ಬಿದ್ದು, ಅವತ್ತು ಕೂಡ ನಾನು ನಾವು ಪ್ರೊಆಕ್ಟಿವ್ ಹೋಗಿ ಇನ್ವೆಸ್ಟಿಗೇಷನ್ ಮಾಡಿ ರಿಪೋರ್ಟ್ ಸಬ್ಮಿಷನ್ ಮಾಡಿರ್ತೀವಿ. ಸೊ ಆ ರೀತಿ ನಮ್ಮ ಈ ಪ್ರೊಆಕ್ಟಿವ್ನೆಸ್ಗೆ ನೀವು ಲಿಮಿಟೇಷನ್ ಮಾಡ್ಲಿಕ್ಕೆ ಬರೋದಿಲ್ಲ.
ಹ್ಮ್ ಹ್ಮ್
ಹವೆವರ್, ನಾನು ಮಾಡಿರುವಂಥ ಒಂದು ವಿಚಾರಣೆ ಅಥವಾ ರಿಪೋರ್ಟ್ ಏನಿದೆ, you have requested for the case investigation, I have given the report to you.
correct.
Okay, so see, you are a media. Okay, ನಿಮ್ಮ ಒಂದು ಮೀಡಿಯಾ ಚಾನಲ್ ನೀವು ಅದನ್ನು ವಿಚಾರಣೆ ಮಾಡಿದ್ದೀರಾ ಅಥವಾ ಅದನ್ನು ಒಂದು ಡಿಸ್ಕಷನ್ ಮಾಡಿದ್ದೀರಾ ಮಾಡಿದ್ದೀರಾ ನೀವು.
ಇನ್ವೆಸ್ಟಿಗೇಟಿವ್ ಜರ್ನಲಿಸಮ್ ಅದು
ಸೊ ನನ್ನ ರಿಪೋರ್ಟಿನ ಒಂದು ಜ್ಯೂರಿಸ್ಡಿಕ್ಷನ್ ಪ್ರಕಾರ ನನಗೆ ಯಾರೇನು ಪ್ರಶ್ನೆ ಮಾಡಿದ್ರು ಕೂಡ I can definitely give the scientific validity of that.
Correct.
But ನೀವು ಮಾಡಬೇಡಿ ಅನ್ನೋದಕ್ಕೆ if there is any law which prohibits not to be done, let me know. I also I am also open for learning since I am a you know person from legal background also. So if there is any such thing newly arising, open for learning it.
hmm ಈಗ ಅವ್ರು ಹೇಳ್ತಿರೋದು ನಾವು ಕಂಪ್ಲೇಂಟ್ ಕೊಡ್ತೀವಿ ಅನ್ನೋ ಧೋರಣೆಯಲ್ಲಿ ಮಾತಾಡ್ತಾ ಇದ್ದಾರೆ. ಈಗ ನೀವು ಮಾಡಿರೋ ರಿಪೋರ್ಟ್ ಕೋರ್ಟಲ್ಲಿ ಸ್ಟ್ಯಾಂಡ್ ಆಗುತ್ತಾ?
ಸರ್, ಯಾವುದೇ ಒಂದು ರಿಪೋರ್ಟು, ಯಾವುದೇ ಒಂದು ಇವ ಇವತ್ತಿನ ಒಂದು ವಿಚಾರಣೆ ನಡೀತಿದೆ, ಅದು ಕೋರ್ಟ್ ಮುಖಾಂತರ ಅದು ಬಂದೇ ಬರುತ್ತೆ ನಾಳೆ ದಿನ. ರಿಪೋರ್ಟು ನಾಳೆ ದಿನ ಕೋರ್ಟ್ ತನಕ ಹೋಗೇ ಹೋಗುತ್ತೆ.
ಹ್ಮ್
ಫಾರ್ ಟೂ ರೀಸನ್ಸ್. ಒಂದು, if in case ಈ ಒಂದು ರಿಪೋರ್ಟಿನ ಆಧಾರಿತವಾಗಿ ಅವರೇನೋ ಪ್ರಾಸಿಕ್ಯೂಷನ್ ತೊಗೊಂಡು ಚಾರ್ಜ್ ಶೀಟ್ ಮಾಡ್ಕೊಂಡು ತೊಗೊಂಡೋದ್ರು ಅಂತ ಕೇಳಿದ್ರು ಕೂಡ ನಮ್ಗೆ ವಿಚಾರಣೆ ಬರುತ್ತೆ ನಾಳೆ ದಿನ. ಡಿಫೆನ್ಸ್ ಕೌನ್ಸಿಲಿಂದ ನಮಗೆ ಕ್ರಾಸ್ ಎಕ್ಸಾಮಿನೇಷನ್ ಮಾಡೇ ಮಾಡ್ತಾರೆ.
ಹ್ಮ್
ಇಲ್ಲ ಇವರು ಇದು ರಿಪೋರ್ಟ್ನ ಬಳಸ್ತಿಲ್ಲ, ಸೊ ಅದಕ್ಕೋಸ್ಕರ ಒಂದು ಯಾರೋ ಒಂದು ಪಿ ಎ ಎಲ್ ಹಾಕ್ಕೊಂಡು ಅಥವಾ ಬೇರೆ ಒಂದು ಲೀಗಲ್ ಪ್ರೊಸೀಜರ್ ಪ್ರಕಾರ ಹೋಗಿ ಈ ಥರ ಅವರು ವಿಚಾರಣೆ ಮಾಡಿಲ್ಲ ಅಂತ ಕ್ಲೈಮ್ ತೊಗೊಳ್ಳೋದಾಯ್ತು ಅಂತ ಕೇಳಿದ್ರೆ, ಇನ್ ಇದರ್ which way ಈ ರಿಪೋರ್ಟ್ ಅದನ್ನ ಕೋರ್ಟಿನ ಜ್ಯೂರಿಸ್ಡಿಕ್ಷನ್ ಪ್ರಕಾರ ವಿಚಾರಣೆಗೆ ಬಂದೇ ಬರುತ್ತೆ.
ಹ್ಮ್
So I am answerable in the legal due course of action. Anything which is you know to be justified from my report, that's been my profession. ನಾನು ಮಾಡೇ ಮಾಡ್ತೀನಿ.
ಈಗ ಸರ್ಕಾರ ಕೂಡ ಎಫ್ ಎಸ್ ಎಲ್ ರಿಪೋರ್ಟನ್ನು ಕೊಟ್ಟಿದೆ ಪೊಲೀಸ್ನವ್ರಿಗೆ ಅಂತ ಹೇಳ್ತಾ ಇದ್ದಾರೆ. ಈಗ ಒಂದೇ ಆಡಿಯೋ ಮೇಲೆ ಮಲ್ಟಿಪಲ್ ರಿಪೋರ್ಟ್ಸ್ ಬರೋ ಸಾಧ್ಯತೆ ಇದೆಯಾ? ಟೂ ಡಿಫ್ರೆಂಟ್ ಅಂದರೆ ಬೇರೆ ಬೇರೆ ರೀತಿ, ಅಂದರೆ ನೀವು ಹೇಳ್ತಾ ಇದ್ದೀರಾ ಪಾ ಕೀ ಮತ್ತು ಸ್ಥಾನ ಇರಲು ಕೇಳಿಸ್ತಾ ಇದೆ ಅಂತ, ಅವ್ರು ನಮಗೇನು ಗೊತ್ತೇ ಆಗ್ತಿಲ್ಲ ಅಂತ ಹೇಳುವ ಸಾಧ್ಯತೆ ಇದೆಯಾ ಹೇಗೆ?
ಸರ್, ಯಾವ ಟೂಲ್ಸ್ನ ಯೂಸ್ ಮಾಡಿಕೊಂಡು ಯಾವ ಒಂದು ಟೆಕ್ನಾಲಜಿ ಯೂಸ್ ಮಾಡಿಕೊಂಡು ಮಾಡ್ತಾರೆ, that might also differ. And there is something called conventional practice and non conventional practice. ಅದು ಕೂಡ ನಮ್ಮ ಫೋರೆನ್ಸಿಕಲ್ಲಿ ಆಲ್ವೇಸ್ ಡಿಬೇಟಿಗೆ ಬರುವಂಥ ಕೆಲವು ವಿಚಾರಗಳು. ಇವತ್ತಿನ ದಿನ ಫೋರೆನ್ಸಿಕ್ ಲಿಂಗ್ವಿಸ್ಟಿಕ್ ಅನಾಲಿಸಿಸ್ ಅಂತ ಒಂದು ಸಬ್ಜೆಕ್ಟ್ ಇದೆ. ಯಾರೋ ಒಂದು ಅನಾಮಧೇಯ ಪ್ರಿಂಟ್ಔಟ್ ತೆಗ್ಬಿಟ್ಟು ನಿಮ್ಗೆ ಕಳಿಸ್ಬಿಡ್ತಾರೆ ಅಂತ ಇಟ್ಕೊಳ್ಳಿ.
ಹ್ಮ್
ಅದನ್ನು ಪರೀಕ್ಷೆ ಮಾಡಲಿಕ್ಕೆ ನೀವು ಯಾರ ಥರ ಯಾರ ಹತ್ರ ಹೋಗ್ತೀರಾ? ಅದು ಕೈಬರಹ ಅಲ್ಲ ಅದು, ಹಾಗಂತ ಡಿಜಿಟಲ್ ಎವಿಡೆನ್ಸ್ ಕೂಡ ಅಲ್ಲ ಅದು.
ಹ್ಮ್
It's it's a physical evidence ಆ ಲೆಕ್ಕದಲ್ಲಿ ನೋಡೋಕೆ ಹೋದರೆ.
ಹ್ಮ್
ಅದನ್ನು ಯಾರ ಹತ್ರ ತೊಗೊಂಡೋಗ್ಬಿಟ್ಟು ಏನು ಮಾಡ್ತೀರಾ ನೀವು? ಇವತ್ತಿನ ಆ ಡಾಕ್ಯುಮೆಂಟ್ನ ತೊಗೊಂಡೋಗಿ ಎಫ್ ಎಸ್ ಎಲ್ ಕೊಡ್ತೀವಿ ಅಂತ ಕೇಳಿದ್ರೆ, ಸೊ ಎಫ್ ಎಸ್ ಎಲ್ಲಿನ ಸೈಕಾಲಜಿಕಲ್ ಡಿವಿಷನ್ ಏನಿದೆ, ಎಲ್ಲ ರಾಜ್ಯದ ಎಫ್ ಎಸ್ ಎಲ್ಗಳಲ್ಲಿ ಸೈಕಾಲಜಿ ಡಿವಿಷನಲ್ಲಿ ಫೋರೆನ್ಸಿಕ್ ಲಿಂಗ್ವಿಸ್ಟಿಕ್ಸ್ ಮಾಡ್ತಾ ಇಲ್ಲ ಅಂತ ಕೇಸ್ಗಳೇನೋ ಬೇಕಿದೆ ಹಾಗಾದ್ರೆ.
ಹ್ಮ್ ಹ್ಮ್
ಸೊ ಆ ರೀತಿ ನೋಡ್ತಾ ಕನ್ವೆನ್ಷನಲ್ ನಾನ್ ಕನ್ವೆನ್ಷನಲ್ ಪ್ರಾಕ್ಟೀಸ್ ಅಂತ ಡಿಬೇಟ್ ಕೂಡ ಆಗ್ತಿರುತ್ತೆ ನಮ್ಮ ಈ ಒಂದು ಪ್ರಾಕ್ಟೀಸಲ್ಲಿ. ಈ ಒಂದು ಎಕ್ಸಾಮಿನೇಷನ್ ಮಾಡಬೇಕಾದ್ರೆ ನಾವು ಯಾವ್ಯಾವ ಪ್ಯಾರಾಮೀಟರ್ಸ್ ಅಡಾಪ್ಟ್ ಮಾಡಿದ್ದೀವಿ, that's clear cut mention in our report.
ಈಗ ನೀವು ನೀವು ಯಾವುದೋ ಒಂದಿಷ್ಟು ಮೆಥಡ್ನ ಯೂಸ್ ಮಾಡಿದ್ದೀರಾ ಇದರಲ್ಲಿ, ಅದನ್ನು ಈಗ regular government F S L ಅವ್ರು ಮಾಡಿಲ್ಲ ಅಂತ ಇಟ್ಕೊಳ್ಳೋಣ. ಸೊ ಅವ್ರ ರಿಪೋರ್ಟು ನೆಗೆಟಿವ್ ಬರ್ಬೋದು, ಅದನ್ನು ಮತ್ತೆ ಚಾಲೆಂಜ್ ಮಾಡ್ಬೋದಾ?
ಖಂಡಿತ. ಅಂದರೆ ಇದೇ ರೀತಿ ಮಾಡಲೇಬೇಕು ಅಂತ ಏನಿದೆ ಅದು ಇಬ್ಬರು ಮಾಡೇ ಮಾಡಿರ್ತೀವಿ. What are the basic parameters to work on it, ಅದು ಮಾಡೇ ಮಾಡಿರ್ತೀವಿ. ಉದಾಹರಣೆಗೆ examination of the authenticity of the file, ಅದೇ ನಮ್ಮ ಮಧ್ಯೆ ಟ್ಯಾಂಪರ್ ಆಗಿದೆಯಾ ಇಲ್ವಾ.
ಹ್ಮ್ ಹ್ಮ್
ಸೊ ಅದು ಈ ವಿಚಾರ ಡಿಸ್ಕಸ್ ಮಾಡ್ತಿರ್ಬೇಕಾದ್ರೆ ಎಫ್ ಎಸ್ ಎಲ್ ರಿಪೋರ್ಟ್ ಕೂಡ ಆ ವಿಡಿಯೋ ಟ್ಯಾಂಪರ್ ಆಗಿಲ್ಲ ಅಂತ ಹೇಳಿದ್ದಾರೆ ಅಂತ ನಾವು ನ್ಯೂಸ್ಗಳಲ್ಲಿ ನೋಡ್ತಾ ಇದ್ದೀವಿ ಇವತ್ತು.
ಹೌದು.
ಸೊ ನಾವು ಕೂಡ ಫಸ್ಟು ಅದನ್ನೇ ಮಾಡಬೇಕಾಗಿರೋದು.
ಹ್ಮ್
ಅದಾದ ನಂತರನೇ ಸೆಕೆಂಡ್ರಿ ಎಕ್ಸಾಮಿನೇಷನ್ ನಾವು ಇನ್ವಾಲ್ವ್ ಆಗಲಿಕ್ಕೆ ಸಾಧ್ಯ.
ಹ್ಮ್
ಅದರಲ್ಲಿ ಕೆಲವು ಟೆಕ್ನಿಕಲ್ ಪ್ಯಾರಾಮೀಟರ್ಸ್ ಬೇಸಿಸ್ ಮೇಲೆ ಹ್ಯಾಶ್ ವ್ಯಾಲ್ಯೂ ಕ್ಯಾಲ್ಕುಲೇಷನ್ ಮಾಡಿರ್ತೀವಿ. ಸೊ ಟೈಮ್ ಸ್ಟ್ಯಾಂಪಿಂಗ್ ಏನಿದೆ ವೆಚ್ ನಾವು ಲೆಕ್ಕ ಮಾಡಿರ್ತೀವಿ, ಅದೆಲ್ಲ ಮಾಡಲೇಬೇಕಿರುತ್ತೆ. ಈ ಒಂದು ಫೈಲ್ಗೆ ಅನುಗುಣವಾಗಿ ಏನೇನು ಟೆಕ್ನಿಕಲ್ ಪ್ಯಾರಾಮೀಟರ್ಸ್ ರಿಪೋರ್ಟ್ ಮಾಡಬೇಕಿರುತ್ತೆ ಅದು ಮಾಡೇ ಮಾಡಿರ್ತೀವಿ ನಾವು.
ಹ್ಞೂ ಹ್ಞೂ
It all said and done, what will be the scope of the original file to be examined.
ಹ್ಞೂ
So ಈ ಒಂದು ಕೇಸಲ್ಲಿ ಆ ಒರಿಜಿನಲ್ ಫೈಲ್ನ ಎಕ್ಸಾಮಿನೇಷನ್ ಮಾಡಿದ್ರೆ ಏನು ಬರ್ಬೋದಿದೆ ಅದನ್ನು ಕೂಡ ಕ್ಲಿಯರ್ ಕಟ್ ಅಂತ ಮೆನ್ಷನ್ ಮಾಡಿರ್ತೀವಿ ನಾವು. ಇವಾಗ ಸಿಕ್ಕಿರುವಂಥ ಸ್ಯಾಂಪಲ್ ಬೇಸಿಸ್ ಮೇಲೆ, ನಾವು ಮಾಡಿರುವಂಥ ಒಂದು ಟೆಕ್ನಿಕಲ್ ಪ್ಯಾರಾಮೀಟರ್ಸ್ ಬೇಸಿಸ್ ಮೇಲೆ, ನಾವು ಮಾಡಿರೋ ಎನ್ಹ್ಯಾನ್ಸ್ಮೆಂಟ್ ಕೇಪಬಿಲಿಟೀಸ್ ಬೇಸಿಸ್ ಮೇಲೆ ಅದು ಕಾಪಿ ಕೂಡ ನಿಮಗೆ ರಿಪೋರ್ಟ್ ಮುಖಾಂತರ ಕೊಟ್ಟಿದ್ದೀವಿ ನಾವು. ಅದನ್ನು ಯಾರೇ ಅದನ್ನು ಕೇಳಲಾಗಿ ನಮ್ಮ ರಿಪೋರ್ಟಲ್ಲಿ ಏನು ಫೈಂಡಿಂಗ್ ಇದೆ ಅದನ್ನು ಓದಿ ತಿಳ್ಕೊಳ್ಳೋ ಪ್ರಯತ್ನ ಮಾಡಿದಾಗ ಆ ಫೈಂಡಿಂಗ್ಸು ಈ ರಿಪೋರ್ಟ್ಗೆ ಕೊರಾಬರೇಟಿವ್ ಆಗಿರುತ್ತೆ.
ನೀವು ಅಂದರೆ ನಿಮ್ಮ ಒಟ್ಟು ಈ ಜರ್ನಿಯಲ್ಲಿ ಈ ಥರ ಒಂದು ಈಗಿದೊಂದು ಪೊಲಿಟಿಕಲ್ ಪ್ರೆಷರ್ ಕ್ರಿಯೇಟ್ ಆಗಿದೆ, ನಿಮ್ಮ ಮೇಲೂ ಕ್ರಿಯೇಟ್ ಆಗಿದೆ, ನಿಮ್ಮ ಬಹುಶಃ ನಿಮಗೆ ಅದರ ಹೀಟ್ ಈಗ ಗೊತ್ತಾಗಿರ್ಬೋದು, ತುಂಬ ಕಾಲ್ಸ್ ಬಂದಿರುತ್ತೆ, ಮೀಡಿಯಾ ಇತ್ಯಾದಿ. ಈ ಥರ ಹಿಂದೆ ಯಾವುದಾದ್ರೂ ಕೇಸ್ಗಳಲ್ಲಿ ಈ ರೀತಿ ಪ್ರೆಷರ್ ಕ್ರಿಯೇಟ್ ಆಗಿತ್ತಾ?
ಸೊ ಈ ಒಂದು ಮಟ್ಟಿಗೆ ಪ್ರೆಷರ್ ಕ್ರಿಯೇಟ್ ಆಗಿಲ್ಲದೆ ಇರ್ಬೋದು, ಆದರೆ ಈ ಒಂದು ಡೈಮೆನ್ಷನ್ ಆಫ್ the risk ಮತ್ತು ಆ ಥ್ರೆಟ್ ಏನಿದೆ that is something which as a professional in forensics is always you know known and mitigated.
ಹ್ಞೂ
So media ರಿಪೋರ್ಟ್ಗಳ ಪ್ರಕಾರನೇ ನನ್ನ ಮೇಲೆ ಕೆಲವು ಸಲ ಬೆದರಿಕೆಗಳು ಬಂದಿರ್ಬೋದು ಅಥವಾ ಅಟೆಂಪ್ಟ್ ಆಗಿರ್ಬೋದು ಅಂತ ಸಾಕಷ್ಟು ವಿಚಾರಗಳು ಆಲ್ರೆಡಿ ರಿಪೋರ್ಟ್ ಆಗಿದೆ. So however it's it's a risky case by all together. I also I am aware of that. Legal risk ಏನಿದೆ I am you know able to understand. ಈ ರಿಪೋರ್ಟಿಂದ ಒಂದು ಜ್ಯೂರಿಸ್ಡಿಕ್ಷನ್ ಪ್ರಕಾರ ಯಾರು ಏನೇ ಪ್ರಶ್ನೆ ಮಾಡೋದಾಗಲಿ ನಾವು ಮಾಡಿರೋ ಒಂದು ಅಸೆಸ್ಮೆಂಟ್ ಪ್ರಕಾರ we are answerable, which I am prepared for it.
ನಿಮ್ಮ ಈ ಸತ್ಯ ಶೋಧನೆಯ ಹಾದಿ ಹೀಗೆ ಮುಂದುವರಿಲಿ. ನೀವು ಹುಡುಕುವ ಫ್ಯಾಕ್ಟ್ಗಳಿಗೆ ನ್ಯಾಯಾಲಯದಲ್ಲಿ, ಸಮಾಜದಲ್ಲಿ ನ್ಯಾಯ ಸಿಗಲಿ ಅಂತ ನಾನು ಹೇಳ್ತೀನಿ. ಧನ್ಯವಾದ.
ಧನ್ಯವಾದ.